ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ಗೆ ಸ್ವಾಗತ. ದಾವಣಗೆರೆ.
ಅಲ್ಲ ಸರ್, ನೀನು ಸ- ಇಲ್ಲಿ ಕೇಳ್ರಿ ಸರ್.
ನಮ್ಮ ಪಾಳೆ ಐತೆ, ನಾವು ಮಾಡಿದ್ವಿ. ಹಾ, ಬೇರೆ ಯಾವ್ದೇ ಆತ ಕಾಂಗ್ರೆಸ್ ಅಲ್ರ ಎಷ್ಟು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಿಂದಲೂ ಕೂಡ ಐದ್ವಿ ನಾ ಆ ಪುಣ್ಯಾತ್ಮನೇ ಅಲ್ಲ, ನಾವು ಅವ್ರ ನೆನಪು
ಏ ಸ್ವಾಮಿ, ಇಲ್ಲಿ ಕೇಳ್ರಿ. ನೀವು ಸಂವಿಧಾನದ ಒ- ಮೀಸಲಾತಿ ಒಳಗೆ ನೀನು ಒಬ್ಬ ಸದಸ್ಯ ಆಗ್ಲಿಲ್ಲದ್ರೆ ಅಲ್ಲಿ ಏನ್ ಮಾಡ್ತಿದ್ದೆ? ನೀನು ಸಂವಿಧಾನದಲ್ಲಿ ಒಬ್ಬ ಸದಸ್ಯ ಆಗ್ಲಿಲ್ಲದ್ರೆ ನೀನ್ ಏನ್ ಮಾಡ್ತಿದ್ದೆ? ಅದು ಸರ್ಕಾರ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆದಿಂದಲೇ ನೀನ್ ಸಮಯ ನೀನು ಒಬ್ಬ ಮೆಂಬರ್ ಆಗಿರೋದು.
ಆ ಪುಣ್ಯಾತ್ಮ ನಾವು ಮಾಡಿದ್ವಲ್ರಿ, ಮಾಡಿದ್ವಿ ನಾವು.
ಆ ಮತ್ತೆ ಆ ಅದು ನೆನ್ಸ್ಕೇಳ್ರಿ.
ಆ ಪುಣ್ಯಾತ್ಮಗೋಸ್ಕರ ಉಳಿಸಿದ್ವಿ, ನಾವು ಮಾಡ್ಕೊಟ್ಟಿದೀವಿ, ಮಾಡಿದ್ವಿ ನಾವು.
ನಾನು ಮಾಡಿದೆ ಅನ್ಬಾರ್ದು, ನಾವೆಲ್ಲರೂ ಸೇರಿ ಮಾಡಿದೀವಿ ಅಂತ ಅನ್ಬೇಕು. ಅದು ಅವಾಗ ಸಂವಿಧಾನಕ್ಕೆ ಅರ್ಥ ಬರುತ್ತೆ.
ಈಗ ಸಾವಿರದ ಅಲ್ಲ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಿಂದಲೂ ಕಾಂಗ್ರೆಸ್ ಆಡ ಆಡಳಿತ ಇದ್ರು ಕೂಡ ಮಾಡಕ್ಕಾಗಿಲ್ಲ.
ಇವತ್ತು ಬರೀ ಕೇವಲ ಒಂದು ಇದಕ್ಕೆ ಆಗ್ಬಾರ್ದು. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಸ್ವಾಮಿ ಇಲ್ಲಿ ಕೇಳ್ರಿ ಸ್ವಾಮಿ, ಸಾವಿರದ ಒಂಬೈನೂರ ಎಪ್ಪತ್ತರಿಂದಲೂ ಅಲ್ಲ ಸರ್, ತಡಿ.
ನಮ್ ಬಿಜೆಪಿ ಗೌರ್ಮೆಂಟ್ ಬಂತು, ನಾವು ಮಾಡಿದ್ವಿ. ನಮ್ಮ ಆಡಳಿತ ಬಂತು, ನಾವು ಮಾಡಿದ್ವಿ. ತೋರ್ಸ ಯಾರು ಇಲ್ಲ ಮಾಡಿದ ಮಾಡಿದ್ವಿ ನಾವು. ನಮ್ಮ ಪಾಳೆ ಐತೆ, ನಾವು ಮಾಡಿದ್ವಿ.
ನೀನು ಸ- ಇಲ್ಲಿ ಕೇಳ್ರಿ ಸರ್.
ಹಾ, ಬೇರೆ ಯಾವ್ದೇ ಆತ ಕಾಂಗ್ರೆಸ್ ಅಲ್ರ ಎಷ್ಟು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಿಂದಲೂ ಕೂಡ ಐದ್ವಿ ನಾ ಆ ಪುಣ್ಯಾತ್ಮನೇ ಅಲ್ಲ, ನಾವು ಅವ್ರ ನೆನಪು
ಏ ಸ್ವಾಮಿ, ಇಲ್ಲಿ ಕೇಳ್ರಿ. ನೀವು ಸಂವಿಧಾನದ ಒ- ಮೀಸಲಾತಿ ಒಳಗೆ ನೀನು ಒಬ್ಬ ಸದಸ್ಯ ಆಗ್ಲಿಲ್ಲದ್ರೆ ಅಲ್ಲಿ ಏನ್ ಮಾಡ್ತಿದ್ದೆ? ನೀನು ಸಂವಿಧಾನದಲ್ಲಿ ಒಬ್ಬ ಸದಸ್ಯ ಆಗ್ಲಿಲ್ಲದ್ರೆ ನೀನೇನ್ ಮಾಡ್ತಿದ್ದೆ? ಅದು ಸರ್ಕಾರ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆದಿಂದಲೇ ನೀನ್ ಸಮಯ ನೀನು ಒಬ್ಬ ಮೆಂಬರ್ ಆಗಿರೋದು.
ಆ ಪುಣ್ಯಾತ್ಮ ನಾವು ಮಾಡಿದ್ವಲ್ರಿ, ಮಾಡಿದ್ವಿ ನಾವು.
ಆ ಮತ್ತೆ ಆ ಅದು ನೆನ್ಸ್ಕೇಳ್ರಿ.
ಆ ಪುಣ್ಯಾತ್ಮಗೋಸ್ಕರ ಉಳಿಸಿದ್ವಿ, ನಾವು ಮಾಡ್ಕೊಟ್ಟಿದೀವಿ, ಮಾಡಿದ್ವಿ ನಾವು.
ನಾನು ಮಾಡಿದೆ ಅನ್ಬಾರ್ದು, ನಾವೆಲ್ಲರೂ ಸೇರಿ ಮಾಡಿದೀವಿ ಅಂತ ಅನ್ಬೇಕು. ಅದು ಅವಾಗ ಸಂವಿಧಾನಕ್ಕೆ ಅರ್ಥ ಬರುತ್ತೆ.
ಈಗ ಸಾವಿರದ ಅಲ್ಲ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಿಂದಲೂ ಕಾಂಗ್ರೆಸ್ ಆಡ ಆಡಳಿತ ಇದ್ರು ಕೂಡ ಮಾಡಕ್ಕಾಗಿಲ್ಲ.
ಇವತ್ತು ಬರೀ ಕೇವಲ ಒಂದು ಇದಕ್ಕೆ ಆಗ್ಬಾರ್ದು. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಸ್ವಾಮಿ ಇಲ್ಲಿ ಕೇಳ್ರಿ ಸ್ವಾಮಿ, ಸಾವಿರದ ಒಂಬೈನೂರ ಎಪ್ಪತ್ತರಿಂದಲೂ.
ನಮ್ ಬಿಜೆಪಿ ಗೌರ್ಮೆಂಟ್ ಬಂತು, ನಾವು ಮಾಡಿದ್ವಿ. ನಮ್ಮ ಆಡಳಿತ ಬಂತು, ನಾವು ಮಾಡಿದ್ವಿ. ತೋರ್ಸ ಯಾರು ಇಲ್ಲ ಮಾಡಿದ.